ದಾಂಡೇಲಿಯ ಬಾಂಬು ಗೇಟ್ ಹತ್ತಿರ ನಿರ್ಮಾಣವಾಗುತ್ತಿರುವ ಆಟೋ ನಿಲ್ದಾಣದ ಶೆಡ್ ಕಾಮಗಾರಿ ಸ್ಥಗಿತ, ಆಟೋ ಚಾಲಕರಿಂದ ಮತ್ತು ಸಾರ್ವಜನಿಕರಿಂದ ಆಕ್ರೋಶ. ದಾಂಡೇಲಿ ನಗರದ ಬಾಂಬು ಗೇಟ್ ಹತ್ತಿರ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ನಿರ್ಮಾಣವಾಗುತ್ತಿರುವ ಆಟೋ ನಿಲ್ದಾಣದ ಶೆಡ್ ಕಾಮಗಾರಿಯನ್ನು ನಗರಸಭೆ ಸ್ಥಗಿತಗೊಳಿಸಲು ಸೂಚಿಸಿರುವುದಕ್ಕೆ ನಗರದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗುತ್ತಿದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಇರುವ ಬೇಡಿಕೆಯಂತೆ ಬಾಂಬುಗೇಟ್ ಆಟೋ ನಿಲ್ದಾಣಕ್ಕೊಂದು ಶೆಡ್ ನಿರ್ಮಿಸಿಕೊಡುವಂತೆ ಆಟೋ ಚಾಲಕರು ಶಾಸಕರಾದ ಆರ್ ವಿ ದೇಶಪಾಂಡೆ ಅವರಿಗೆ ಮನವಿಯನ್ನು ನೀಡಿದ್ದರು. ಪರಿಣಾಮವಾಗಿ ಆರ್ ವಿ ದೇಶಪಾಂಡೆ ಅವರು ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ಆಟೋ ನಿಲ್ದಾಣಕ್ಕೆ ಶೆಡ್ ನಿರ್ಮಿಸಲು ಸೂಚನೆಯನ್ನು ನೀಡಿದ್ದರು. ಆಟೋ ಚಾಲಕರು ಕೂಡ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಗೆ ಆಟೋ ನಿಲ್ದಾಣದ ಶೆಡ್ಡಿಗಾಗಿ ಮನವಿಯನ್ನು ಮಾಡಿದ್ದರು. ಅದರಂತೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರು ಸಿಎಸ್ಆರ್ ಯೋಜನೆಯಡಿ ಆಟೋ ನಿಲ್ದಾಣಕ್ಕೆ ಶೆಡ್ ನಿರ್ಮಿಸಲು ಮುಂದಾಗಿ ಕಾಮಗಾರಿಯನ್ನು ಪ್ರಾರಂಭಿಸಿದ್ದರು. ಈಗಾಗಲೇ ಕಂಬಗಳನ್ನು ಅಳವಡಿಸಲಾಗಿದೆ. ಇಂದು ಮಂಗಳವಾರ ಬೆಳಿಗ್ಗೆ ನಗರಸಭೆಯವರು ದೂರುಗಳು ಬಂದಿರುವ ಕಾರಣವನ್ನು ನೀಡಿ ಕೆಲಸವನ್ನು ಸ್ಥಗಿತಗೊಳಿಸಿದ್ದಾರೆ. ಈ ಬಗ್ಗೆ ಇಂದು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಸ್ಥಳೀಯ ಮುಖಂಡರಾದ ದಾದಾಪೀರ್ ನದಿಮುಲ್ಲಾ, ಪ್ರಭುದಾಸ್ ಸೇನಿಬೇರ ಹಾಗೂ ಸ್ಥಳೀಯ ಆಟೋ ಚಾಲಕರು ಮತ್ತು ಸಾರ್ವಜನಿಕರು ಕೂಡಲೇ ಆಟೋ ನಿಲ್ದಾಣದ ಶೆಡ್ ಕಾಮಗಾರಿಯನ್ನು ಪುನರಾರಂಭಿಸಲು ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಗೆ ನಗರಸಭೆ ಅನುವು ಮಾಡಿಕೊಡಬೇಕೆಂದು ಆಗ್ರಹಿಸಿದ್ದಾರೆ.
ನಮಸ್ಕಾರ. ಇವತ್ತು ಏನು ಬಾಂಬುಗೇಟ್ ಬರ್ಚಿ ರೋಡಿನಲ್ಲಿ ಒಂದು ರಿಕ್ಷಾ ಸ್ಟ್ಯಾಂಡಿನ ಒಂದು ಕೆಲಸ ನಡೀತಾ ಇತ್ತು. ಆ ಕೆಲಸಕ್ಕೆ ಏನೋ ಎಸ್ಕೋಸ್ ಪೇಪರ್ ಮೇಲೆ ಆರ್ ಬಿ ದೇಶಪಾಂಡೆ ಆದೇಶದಂತ ಏನೋ ಒಂದು ಒಂದು ರಿಕ್ಷಾ ಸ್ಟ್ಯಾಂಡಿನ ಒಂದು ಛತ್ತವನ್ನು ಮಾಡಲಿಕ್ಕೆ ಇಲ್ಲಿ ಕಂಬಗಳನ್ನು ಆಲ್ರೆಡಿ ನಿಲ್ಲಿಸಿದ್ದಾರೆ. ಅದಕ್ಕೆ ಏನೋ ಸಮಸ್ಯೆ ಇಲ್ಲ, ಯಾವ ಜನರು ಎಲ್ಲರದು ಬೆಂಬಲ ಇರುವುದರಿಂದ ಇದನ್ನು ಮಾಡಿದಾರೆ. ಆದರೂ ಇಲ್ಲಿ ಯಾವ ಶಾಲೆ ಮಕ್ಕಳಿಗೆ ಮತ್ತು ಯಾವ ರ- ಗಾಡಿಗಳಿಗೆ ಯಾವ ತೊಂದರೆ ಆಗೋದಿಲ್ಲ. ಇದನ್ನು ಯಾಕೆ ನಿಲ್ಲಿಸಿದಾರ ಅಂತ ನಮಗೆ ಗೊತ್ತಾಗಲಿಲ್ಲ. ನಾನು ವಿನಂತಿ ಮಾಡ್ಕೋತೇನೆ ನಗರಸಭೆಗೆ, ಈ ರಿಕ್ಷಾ ಸ್ಟ್ಯಾಂಡಿಗೆ ಯಾವುದೊಂದು ತಕರಾರು ನೀವು ಅಂದ್ರೆ ಆ ಯಾವ ತಕರಾರು ಇಲ್ಲ, ಏನೂ ಇಲ್ಲ. ಇದನ್ನ ನೀವು ಇದು ನಿಂದ್ರಿಸಬಾರ್ದು. ಎಸ್ಕೋಟ್ ಪೇಪರ್ ಮೇಲೆ ಖರ್ಚು ಮಾಡಿ ಆರ್ ಬಿ ದೇಶಪಾಂಡೆ ಅವರ ಒಂದು ಆ ಆದೇಶದಂತೆ ಇದು ಒಂದು ಆಗ್ತಾ ಇದೆ. ಇದನ್ನು ನಿಲ್ಲಿಸಬಾರ್ದು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತೇನೆ. ಒಂದಾನೇಳಿ ಏನಾರು ನೀವು ಇದನ್ನು ನಿಲ್ಲಿಸಿದ್ರೆ ಇದಕ್ಕೆ ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ ಅಂತೇಳಿ ತಮಗೆ ಎಚ್ಚರಿಕೆ ಕೊಡ್ತೇನೆ. ನಮಸ್ಕಾರ.
ಗೇಟ್ ಬರ್ಚಿ ರೋಡ್ನ ಆಟೋ ಚಾಲಕರ ಬಹುದಿನಗಳ ಬೇಡಿಕೆಯಾದಂಥ ಇಲ್ಲಿ ಬಾಂಬು ಗೇಟ್ನಲ್ಲಿ ಒಂದು ಆಟೋ ಸ್ಟ್ಯಾಂಡ್ ಬೇಕಂತ ಹೇಳಿ ಅವರು ಬಹುದಿನಗಳಿಂದ ಬೇಡಿಕೆ ಇಟ್ಟಿದ್ದರು. ಅದೇ ರೀತಿಯಾಗಿ ಈ ಬೇಡಿಕೆಯನ್ನು ಪೂರ್ಣಗೊಳಿಸಲಿಕ್ಕಾಗಿ ಅನೇಕ ಸಾರಿ ನಮ್ಮ ಸ್ಥಳೀಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಅವರ ಬಳಿ ಅವರ ಬೇಡಿಕೆಗಳನ್ನು ಸಹ ಇವರು ಇಟ್ಟಿದ್ದರು. ಅದು ಈಗಾಗಲೇ ಅನೇಕ ದಿನಗಳ ಮುಂಚೆ ಆಗಬೇಕಾಗಿತ್ತು. ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಅವರು ಈ ಕಾಮಗಾರಿಯನ್ನು ತ್ವರಿತವಾಗಿ ಮಾಡಬೇಕಂತ ಹೇಳಿ ನಗರಸಭೆಯವರಿಗೆ ಆದೇಶ ಮಾಡಿದಾಗಲೂ ಅವರು ಆ, ಅನುದಾನದ ಕೊರತೆಯಿಂದ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಈಗ ಪೇಪರ್ ಮಿಲ್ನ ಸಿ ಎಸ್ ಆರ್ ಅಡಿ ಯೋಜನೆಯಲ್ಲಿ ಈ ಒಂದು ಆಟೋ ನಿಲ್ದಾಣವನ್ನು ಆ, ಅವರು ಮಾಡಿಕೊಡ್ತಾ ಇದ್ರು. ಕೆಲವು ಕಾರಣಾಂತರಗಳಿಂದ ಯಾರೋ ಹೇಳಿದರು ಕಮಿಷನರ್ ಅವರು ನಿಲ್ಲಿಸಲಿಕ್ಕೆ ಹೇಳಿದ್ದಾರೆ ಅಂತೇಳಿ. ನಾವು ದೂರವಾಣಿ ಮೂಲಕ ಕಮಿಷನರ್ ಅವರನ್ನು ಸಂಪರ್ಕಿಸಿದಾಗ, ಇಲ್ಲ, ಅದರ ಕುರಿತು ನಮಗೆ ದೂರುಗಳು ಬಂದಿವೆ, ಹಾಗಾಗಿ ನಾವು ಅದನ್ನು ಪರಿಶೀಲಿಸಿ ನಂತರ ಪುನಃ ಪ್ರಾರಂಭಿಸ್ತೇವೆ ಅಂತ ಹೇಳಿ ಹೇಳಿದ್ದಾರೆ.
ಸುಮಾರು ನಾವು ಮೂರು ವರ್ಷದಿಂದ ವೆಸ್ಟ್ ಕೋಸ್ಟ್ ಕಂಪ್ನಿಗೆ ನಾವು ವೆಸ್ಟ್ ಕೋಸ್ಟ್ ಆಗಿ ಮತ್ತು ಮುನ್ಸಿಪಾಲ್ಟಿಯವರಿಗೆ ನಾವು ಅರ್ಜಿ ಸಲ್ಲಿಸಿದ್ವಿ ಸರ್. ಶಾಸಕರಾದಂಥ ಆರ್ ವಿ ದೇಶಪಾಂಡೆ ಅವರಿಗೂ ಸಹ ಅರ್ಜಿ ಅರ್ಜಿ ಸಲ್ಲಿಸಿದ್ವಿ ನಾವು. ಆದ ಕಾರಣ ಶಾಸಕರು ಅವ್ರು ಏನು ಹೇಳಿದ್ರು, ಆಯ್ತು ನಿಮ್ದು ಮಾಡ್ಕೊಡ್ತೀವಿ ಅಂತಂದ್ರೆ ಕೆಲಸ ಸ್ಟಾರ್ಟ್ ಆಗಿದೆ. ಇದ ನಂತರ ಇಲ್ಲಿ ಬಂದು ಕೆಲವು ವ್ಯಕ್ತಿಗಳು ಬಂದು ಇಲ್ಲಿ ಕೆಲಸವನ್ನು ಸ್ಟಾಪ್ ಮಾಡಿದ್ದಾರೆ.
ಯಾರು ಸ್ಟಾಪ್ ಮಾಡಿದ್ಯಾರು?
ನಮಗೆ ಇವರು ಅಶ್ಫಾಕ್ ಅವರು ಬಂದು ಹೇಳಿದ್ರು ಸರ್, ನಮ್ಗೆ ಯಾರು ಕೇಳಿ ನೀವು ಹಾಕಿದ್ರಿ ಇದನ್ನ, ಯಾರು ನಮ್ಮನ್ನು ಕೇಳಿ ಹೇಳಬೇಕಿತ್ತಲ್ಲ ನೀವು ಅಂತ ಹೇಳಿದ್ರು. ನಾವು ಅದ ನಂತರ ನಾವು ತುರಂತ ಅವ್ರು ಹೇಳಿದ ಎರಡನೇ ದಿನ ಅವ್ರ ಕೆಲಸ ಸ್ಟಾಪ್ ಆಗಿದೆ ಸರ್. ನಮಗೆ ಪರಿಚಯ ಇದ್ದವರಂತ ನಮ್ಗೆ ದಾದಾಪುರ ಆಗಲಿ ಪ್ರಭುದಾಸ್ ಅವ್ರಿಗೆ ನಾವು ಅವ್ರು ಕಾಂಟ್ಯಾಕ್ಟ್ ಮಾಡಿದ್ವಿ ಸರ್. ಸರ್ ಹಿಂಗೆ ಹಿಂಗೆ ಆಗಿದೆ ಮತ್ತು ಸ್ವಲ್ಪ ಬಂದು ಏನಾದರೂ ಸಮಸ್ಯೆ ಇದ್ರೆ ಇದು ಮಾಡ್ಕೊರಿ, ಕ್ಲಿಯರ್ ಮಾಡ್ಕೊರಿ ಅಂತ ಹೇಳಿದ್ದೀವಿ ಸರ್. ಈಗ ಅದು ಅವ್ರ ಮುಖಾಂತರ ನಮ್ಗೆ ಗೊತ್ತಾಗಿದೆ ಸರ್ ಕೆಲಸ ಬಂದಾಗಿದೆ ಅಂತ.
ಸ್ಥಳೀಯ ಅಧ್ಯಕ್ಷರು ಅದ ಕೆಲಸ ನಿಲ್ಲಿಸಲಿಕ್ಕೆ ಹೇಳಿದ ಕಾರಣ ಏನಂತ ಹೇಳಿದ್ರೆ, ಅವರು ದೂರುಗಳು ಬಂದಿರುವ ಆಧಾರದ ಮೇಲೆ ಅದನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿ ಆ ದೂರನ್ನು ಪರಿಶೀಲಿಸಿ ನಂತರ ಪುನಃ ಕೆಲಸ ಪ್ರಾರಂಭಿಸಲು ಅವಕಾಶ ಮಾಡಿಕೊಡ್ತೇವೆ ಅಂತೇಳಿ ಹೇಳಿದ್ದಾರೆ.
ಈಗ ನಗರಸಭೆಯವರು ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ ಕೊಟ್ಟಿದ್ದಾರಾ ಲೆಟರ್ ಕೊಟ್ಟಿದ್ದೀರಾ ನಗರಸಭೆಗೆ?
ಇಲ್ಲ ಸರ್, ಇದು ಸಿ ಎಸ್ ಆರ್ ಯೋಜನೆಯಡಿ ನಗರಸಭೆಯವರು ಕಾರ್ಖಾನೆಯವರಿಗೆ ಹೇಳಿ ಅದನ್ನು ಮಾಡಿಸ್ತಾ ಇರೋದು ಸರ್.
ನಗರಸಭೆಯವರೇ ಹೇಳಿ ಕಾರ್ಖಾನೆಯವರಿಗೆ ಹೇಳಿ ಮಾಡಿಸ್ತಾ ಇರುವಂತದ್ದು. ಮತ್ತೆ ನಗರಸಭೆಯವರೇ ಬಂದು ಕೆಲಸ
ಅವರಿಗೆ ಅವರು ಅವರನ್ನು ವಿಚಾರಿಸಿದಾಗ ನಮಗೆ ದೂರುಗಳು ಬಂದಿದ್ದಾವೆ, ಅದು ಅಲ್ಲಿ ತೊಂದರೆ ಆಗ್ತದೆ ಅಂತ ಹೇಳಿ ಈ ರೀತಿ ಕಾರಣ ಹೇಳಿದರು. ನಾವು ಅದಕ್ಕೆ ಯಾರು ದೂರು ಕೊಟ್ಟರು ಅದಕ್ಕೆ ಸಕ ಸರಿಯಾದ ಕಾರಣವನ್ನು ನಮ್ಗೆ ತಿಳಿಸಿ ಅಂತ ಹೇಳಿದರೆ ಇವತ್ತು ಹನ್ನೆರಡು ಗಂಟೆಗೆ ಸಭೆ ಕರೆದಿದ್ದಾರೆ ಸರ್. ಆ ಸಭೆಯಲ್ಲಿ ಮಾತನಾಡಿ ಇದನ್ನು ಇತ್ಯರ್ಥಗೊಳಿಸಿ ಪುನಃ ಕೆಲಸ ಪ್ರಾರಂಭಿಸ್ತೀವಿ.
ಸರ್, ನಾವು ಸುಮಾರು ಹದಿನೈದು ವರ್ಷದಿಂದ ಇಲ್ಲಿ ನಿಲ್ತಾ ಇದೀವಿ. ಯಾವುದೂ ತೊಂದರೆ ಇಲ್ಲ, ಯಾರಿಗೂ ತೊಂದರೆ ಇದ್ದಿಲ್ಲ. ನಾವು ಇದು ಮುನ್ಸಿಪಾಲ್ಟಿ ನಮ್ಗೆ ಇಲ್ಲಿಂದ ಸುಮಾರು ಮಾಡಿಕೊಟ್ಟಿದ್ರು ಒಂದು ಮೂರು ವರ್ಷದಿಂದ. ಆಮೇಲೆ ಇದೆಲ್ಲ ಸ್ವಲ್ಪ ನಾವು ಇನ್ನೂ ಸ್ವಲ್ಪ ಇದು ಇದು ಮಾಡ ಅಂತ ಇಂಪ್ರೂವ್ಮೆಂಟ್ ಮಾಡ ಅಂದರೆ ನಾವು ಮುನ್ಸಿಪಾಲ್ಟಿಗೆ ಅರ್ಜಿ ಹಾಕಿದ್ವಿ, ಕಮಿಷನರ್ಗೆ ಹೇಳಿದ್ವಿ, ಆಯ್ತು ಅದು ಮಾಡ್ಕೊಂಡು ಅಂತ ಹೇಳಿದ್ರು. ಆಮೇಲೆ ಅವರು ಕಂಪ್ನಿಯಿಂದ ಅವ್ರು ಏನು ಮಾತಾಡಿದ್ರು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ರು ಸರ್. ಮಾಡಿಸಿದ ಮೇಲೆ ಯಾರು ಕಂಪ್ಲೇಂಟ್ ಮಾಡೋದ್ರೆ ಕೆಲಸ ನಿಲ್ಲಿಸಿದ್ದಾರೆ. ಏನು ತೊಂದರೆ ಆಗದೆ ಗೊತ್ತಾಗ್ತಿಲ್ಲ ಸರ್. ಎಲ್ಲ ಮಕ್ಕಳೆಲ್ಲ ಇಲ್ಲಿ ಸೈಡಿಂದ ಹೋಗ್ತಾರೆ ನೋಡಿ, ಮಕ್ಕಳೆಲ್ಲ ಆರಾಮ ಹೋಗ್ತದೆ, ಏನು ತೊಂದರೆ ಇಲ್ಲ. ಏನು ಮಾಡಿ ಆಕ್ಸಿಡೆಂಟ್ ಆಗಲ್ಲ, ಯಾರ್ದು ಏನು ತಪ್ಪು ಸಮಸ್ಯೆ ಇಲ್ಲ ಸರ್. ಈ ಮುನ್ಸಿಪಾಲ್ಟಿ ಕಮಿಷನರ್ ಸರ್ ಮತ್ತು ಅಧ್ಯಕ್ಷ ಸರ್ ಹೇಳಿದರೆ ಫ್ಯಾಕ್ಟ್ರಿ ಫೋನ್ ಮಾಡಿ ಹೇಳಿದ್ರಂತೆ, ಕೆಲಸ ನಿಲ್ಲಿಸಿ ನಮಗೆ ಕಂಪ್ಲೀಟ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಕೆಲಸ ನಿಲ್ತಿದೆ, ನಮಗೆ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ನಾವು ವಿನಂತಿ.